ಇಷ್ಟು ದಪ್ಪ ಆಗಿದೆ ಕಾಲಂದರೆ ತುಂಬಾ ಭಯ ಆಗ್ತಿದೆ ನನಗೆ, ಏನಾಗುತ್ತೋ ನೆಕ್ಸ್ಟ್ ಅಂತ. ಅದೇನಾಗಿದೆ ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ತುಂಬ ಊತ ಬಂದಿದೆ ಕಾಲು.
ಹೋಗ್ಬೇಕಾ? ಅಪ್ಪ ದೇವ್ರೆ, ಬ್ಲಡ್ ಬರ್ತಾ ಇಲ್ವಾ? ಅಯ್ಯೋ ದೇವ್ರೆ. ಯಾಕೆ ಮಲ್ಕೊಂಬಿಟ್ಟಿದ್ಯಂತೆ? ನಿದ್ದೆ ಬತ್ತಾಯ್ತಾ? ಅಯ್ಯೋ ಕಳ್ಳ ಮರಿ ಕಣಪ್ಪ ಇದು. ಟ್ಯೂಷನ್ಗೆ ಹೋಗಿಲ್ವಾ? ಹೋಗಿಲ್ಲ. ಟೊಮೊಟೊ ಹಾಕೊಡಿ, ಹಾಕೊಟ್ರಾ?
ಪೂರ್ವಿ ಬ್ಯಾಗ್ನ ಇವಾಗಷ್ಟೇ ಕೊಟ್ಬಿಟ್ಟು ಬರೋಕ್ಕೆ ಹೋಗಿದ್ದೆ. ಮನೆಗೆ ಬರೋ ಅಷ್ಟರಲ್ಲಾಗಲೇ 9:15 ಆಗ್ಬಿಟ್ಟೈತೆ. ಬೆಳಗ್ಗೆ ಹಾಸ್ಪಿಟ್ಲಿಗೆ ಕೆಲಸ ಅಂತ ಹೋಗಿದ್ದು, ಅದು 1 ಗಂಟೆಗೆ ಹೋಗಿದ್ದೀನಿ. ಎದ್ದಿದ್ದು ಲೇಟು. ಅಯ್ಯೋ ನನ್ನ ಕಥೆನೇ ಬೇಡ, ಏನಾಗ್ತಿದೆ ಏನು ನಡೀತಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಒಂದಾದ್ಮೇಲೆ ಒಂದು ಏನೋ ಒಂದು ಗ್ರಾಚಾರನೇ ನೆಟ್ಟಗಿಲ್ಲ ಅನಿಸ್ತೈತೆ. ಈಟ್ಗೇನೋ ಇಲ್ಲಿ ಗುಳ್ಳೆ ಬೇರೆ ಆಗ್ಬಿಟ್ಟಿದೆ. ಸರಿಯಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಏನೂ ಮಾಡೋಕ್ಕಾಗ್ತಿಲ್ಲ, ಕೈಯೆಲ್ಲ ನೋವಾಗ್ತಿದೆ. ಬಂದಿದ್ದ ದಿನ ತಿರುಪತಿಯಿಂದ ಸಿಂಕ್ ಹತ್ರ ಕೈಯೇ ಹೋಗ್ತಾಯಿಲ್ಲ ನನಗೆ, ಕೈಯೇ ಎತ್ತಕ್ಕಾಗ್ತಿಲ್ಲ. ಇವಾಗೂ ಅಷ್ಟೇ ಅಷ್ಟು ನೋವಿದೆ ಇಲ್ಲೆಲ್ಲ ತುಂಬ. ಇಷ್ಟು ದಿನ ಯಾವುದೇ ಎಕ್ಸಸೈಸ್ ಅದು ಇದು ಇಲ್ಲ. ಆಮೇಲೆ ಆಪ್ರೇಷನ್ ಆಗಿರೋ ಕೈಯಲ್ವಾ, ತುಂಬ ಪೇನ್ ಆಗಿ ಆ ಥರ ಆಗ್ಬಿಡ್ತು. ಅವ್ನ ಬ್ಯಾಗ್ ಬೇರೆ ಇಲ್ಲೇ ಉಳ್ಸಿ ಹೋಗ್ಬಿಟ್ಟಿದ್ದ. ಯಾಕಂದರೆ ಬಂದಿದ್ದ ದಿನ ನೈಟು ಅವತ್ತು ಹಂಗೆ ಬಿಟ್ಟು ಬಂದ್ಬಿಟ್ಟೆ ಅಲ್ಲೇ. ಮೆಜೆಸ್ಟಿಕ್ಕಿಗೆ ಬರುತ್ತೆ ಆ ಟ್ರೈನ್ ಅಂದ್ಕೊಂಡ್ರೆ ಅದು ವಿಶ್ವೇಶ್ವರಯ್ಯ ಟ್ರೈನ್ ಸ್ಟೇಷನಲ್ಲಿ ಹೋಗಿ ಇಳ್ಕೊಂಬಿಟ್ಟೆವು. ಅಲ್ಲಿ ನೋಡಿದ್ರೆ ಮೆಜೆಸ್ಟಿಕ್ ಅಲ್ಲ ಅದು, ವಿಶ್ವೇಶ್ವರಯ್ಯ ಟ್ರೈನ್ ಸ್ಟೇಷನಲ್ಲಿ ಇಳಿದ್ಬಿಟ್ಟು ಅಲ್ಲಿಂದ ಸ್ವಾಮಿ ವಿವೇಕಾನಂದ ಮೆಟ್ರೋ ಸ್ಟೇಷನ್ಗೆ ಹತ್ಕೊಂಡು ಕೆಂಗೇರಿ ಟರ್ಮಿನಲ್ ಸ್ಟೇಷನ್ ಇಳ್ಕೊಂಡೆ ನಾನು. ಕೆಂಗೇರಿ ಇಳ್ಕೊಂಡ್ರೆ ಸ್ವಲ್ಪ ದೂರ ಆಗುತ್ತೆ ಅಂತ ಟರ್ಮಿನಲ್ ಇಳಿದು ರೋಡಲ್ಲಿ ಒಂದಷ್ಟು ದೂರ ಆಗುತ್ತೆ, ಒಂದು 3ರಿಂದ 4 ಕಿಲೋಮೀಟ್ರ್ ಆಗ್ಬೋದು. ಅಷ್ಟು ದೂರ ಹೋಗಿ ಬಿಟ್ಟು ಬರೋ ಹೊತ್ತಿಗೆ ಸಾಕಾಗ್ಬಿಡ್ತು ನಿನ್ನೆ ನೈಟು. ಯಪ್ಪ ಹೆಂಗಾಗಿತ್ತು ಅಂದರೆ ನನ್ನ ಲೈಫು, ಅಯ್ಯಪ್ಪ ಏನಾಗ್ತಿದೆ ಅನ್ನೋದೇ ಗೊತ್ತಾಗಲ್ಲ ಒಂದೊಂದು ಸಾರಿ. ನೋಡಿ ಮನೆ ಕಸನೂ ಗುಡಿಸಿಲ್ಲ, ಏನೂ ಇಲ್ಲ, ಒರೆಸೂ ಇಲ್ಲ, ಎಲ್ಲ ಕಸ ಎಲ್ಲಿ ಬೇಕೋ ಅಲ್ಲಲ್ಲೇ ಎರ್ಚಾಡ್ತಾ ಇದೆ. ಏನೂ ಮಾಡಿಲ್ಲ, 2-3 ದಿನದಿಂದ ಹಂಗೆ ಇದ್ದೀನಿ. ಕಾಲು ಕತೆ ನೋಡಿಬಿಟ್ರೆ ನೀವು ಹೆದ್ರ್ಕೊಬಿಡ್ತೀರ. ಈ ಕಾಲು ಹೆಂಗಿದೆ ಮತ್ತು ಈ ಕಾಲು ಹೆಂಗಿದೆ ಒಂದು ಸಾರಿ ತೆಗಿತೀನಿ ರೀ.
ಇಷ್ಟು ದಪ್ಪ ಆಗಿದೆ ಕಾಲಂದರೆ ತುಂಬಾ ಭಯ ಆಗ್ತಿದೆ ನನಗೆ, ಏನಾಗುತ್ತೋ ನೆಕ್ಸ್ಟ್ ಅಂತ. ಅದೇನಾಗಿದೆ ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ತುಂಬ ಊತ ಬಂದಿದೆ ಕಾಲು. ಈ ಕಾಲು ನೋಡಿ ಕತೆ ಎಲ್ಲ ಹೇಳಾದ್ಮೇಲೆ ಅವರು ಬ್ಲಡ್ ಚೆಕಪ್ಪಿಗೆ ಬರ್ಕೊಟ್ರು. ಅವರು ಬ್ಲಡ್ ಚೆಕಪ್ಗೆ ಬರ್ಕೊಟ್ರು. ಮತ್ತು ಸ್ಕ್ಯಾನ್ ಮಾಡಿಸಿ ಕಾಲನ್ನ ಅಂತ ಹೇಳಿದ್ದಾರೆ. ನಾನು ಹೋಗಿರೋದು ಇಲ್ಲಿಂದ 1:30 2 ಗಂಟೆ. ಅಲ್ಲಿಗೆ ಹೋಗೋ ಹೊತ್ತಿಗೆ 2:30 ಮೇಲೆ ಆಗಿಬಿಟ್ಟಿತ್ತು ಟೈಮು. ಆವಾಗ ಸ್ಕ್ಯಾನ್ ಮಾಡಲ್ವಂತೆ, 9ರಿಂದ 12 ಗಂಟೆ ಒಳಗಡೆ ಲಾಸ್ಟ್ ಅಂತೆ. ಸೊ ಅದಕ್ಕೆ ಮಾಡಲ್ಲ, ನಾಳೆ ಬನ್ನಿ ಅಂತ ಹೇಳಿದರು. ಮತ್ತು ಬ್ಲಡ್ ಚೆಕಪ್ ಕೊಡೋಕೆ ಹೋದರೆ ಎಡಗೈಗೆ ಚುಚ್ಚಿದ್ರು, ಅದು ಯಾಕೋ ಗೊತ್ತಿಲ್ಲ ಅವ್ರು ಅದು ಎಲ್ಲಿಗೆ ಚುಚ್ಚಿದ್ರು, ಬ್ಲಡ್ಡೇ ಬರಲಿಲ್ಲ. ಅಪ್ಪ ಸಖತ್ ನೋವು ಮಾಡಿಬಿಟ್ರು. ಮೊನ್ನೆ ಆಚೆ ಮೊನ್ನೆ ಎಲ್ಲ ಹೋಗಿ ಅಲ್ಲಿ ತಿರುಪತಿಲಿ ಎಲ್ಲೆಲ್ಲಿ ಬೇಕೋ ಚುಚ್ಚಿ ಹೆಂಗೆಂಗೋ ಮಾಡಿಬಿಟ್ಟಿದ್ದಾರೆ. ಯಪ್ಪ, ಕೈ ಮೈ ಎತ್ತಕ್ಕಾಗ್ತಿಲ್ಲ, ಹಂಗೆ ಮಾಡಿದ್ದಾರೆ. ಇವ್ರು ಬೇರೆ ಬ್ಲಡ್ ತೆಗಿಯೋಕೆ ಹೋಗಿ ಹಂಗೆ ಮಾಡೋದು. ಎಡಗೈದು ಕತೆ ಮುಗೀತ ಮೇಲೆ ತಿರ್ಗಿ ಬಲಗೈ ಕತೆ ಇನ್ನೊಂದು ಸಾರಿ ಬ್ಲಡ್ಗೆ ಹಾಕಿದ್ದು ತೆಗೆದ್ರು. ಯಪ್ಪ, ಅದಕ್ಕೊಂದಷ್ಟು ಬಿಡ್ಕೊಂಡಿದ್ದು. ಮೊದಲೇ ಇಂಜೆಕ್ಷನ್ ಕಂಡ್ರೆ ಆಗಲ್ಲ ನನಗೆ, ಭಯ ಅಂದರೆ ಭಯ. ಆಮೇಲೆ ಅದನ್ನು ತೆಕ್ಕೊಂಡು ಸರಿ ರಿಪೋರ್ಟ್ ಬರೋವರೆಗೂ ಕಾಯ್ತೀರಾ ಅಂದರು. ಇಲ್ಲ ಸರ್, ನಾಳೆ ಬರ್ತೀನಿ, ಹೆಂಗೂ ಸ್ಕ್ಯಾನಿಂಗ್ ಮಾಡಿಸ್ಬೇಕಲ್ಲ ಅಂತ ಹೇಳಿ ಬಂದಿದ್ದೀನಿ. ಈಗ ಏನಾಗುತ್ತೋ ಕತೆ. ಈ ಕಾಲು ನೋಡಿದ್ರೆ ಒಂಥರ ಆಗ್ತಿದೆ. ಏನೋ ಒಂದಾದ್ಮೇಲೆ ಒಂದು ಖರ್ಚುಗಳು ವೆಚ್ಚಗಳು ಇದ್ದೇ ಇರ್ತವೆ. ಟ್ರೈನ್ ಬಗ್ಗೆ ಹೇಳೋದಾದರೆ, ನಾವು ಟ್ರೈನ್ ಎಲ್ಲೇ ಹೋದ್ರೂ ಫ್ರೀ ಇದೆ ನಮಗೆ. ಸೊ ಒಂದೊಂದು ಸಾರಿ ನಂದು ಕಾರ್ಡ್ ಇದೆಯಂತೆ, ಬಟ್ ಈಸ್ಕೊಬನ್ನಿ ಅಂತ ಕರಿತಿದ್ದಾರೆ ನನಗೆ, ಆ ಸ್ಟೇಷನಲ್ಲಿ ಕಾರ್ಡ್ ರೆಡಿ ಇದೆ ಅಂತ. ನಾನು ಹೋಗೇ ಇಲ್ಲ ಈಸ್ಕೊಳ್ಳೋಕ್ಕೆ, ಫ್ರೀಯಾಗಿ ಹತ್ಕೊಂಡು ಹೋಗೋದು. ಯಾವುದು ನಾನು ದುಡ್ಡೇ ಕೊಡಲ್ಲ ಟ್ರೈನ್ ಸ್ಟೇಷನಲ್ಲಿ, ಹಂಗೆ ಹತ್ಕೊಳ್ಳೋದು, ಹ್ಯಾಂಡಿಕ್ಯಾಪ್ ಬೋಗಿಗೆ ಹೋಗೋದು ಎಲ್ಲಿ ಬೇಕಾದ್ರೂ. ಎಷ್ಟೋ ಜನ ಹಂಗೆ ಓಡಾಡ್ತಿದ್ದಾರೆ, ನಮ್ಮಂಥವ್ರಿಗೆ ಯಾರೂ ಕೇಳೋದು ಇಲ್ಲ, ಬಂದವರೆಲ್ಲ ಸುಮ್ಮನೆ ಹೋಗ್ತಾರೆ ಹ್ಯಾಂಡಿಕ್ಯಾಪ್ಟ್ಗಳಲ್ವ ಅಂತ. ಸೊ ಪರಿಸ್ಥಿತಿ ಹಂಗಿದೆ, ಅವ್ರು ಕೂಡ ಹಂಗೆ ಹೋಗ್ಬಿಡ್ತಾರೆ. ಸೊ ಹೇಳ್ತಾರೆ ಕೆಲವೊಬ್ಬರು, ಎಷ್ಟೋ ಖರ್ಚು ವೆಚ್ಚ ಮಾಡ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ತಾರೆ ಅಂತ. ಟ್ರೈನ್ಗೆ ಯಾವ ಖರ್ಚು ಮಾಡಲ್ಲ, 1 ರೂಪಾಯಿಯೂ ಮಾಡಿಲ್ಲ ಇಷ್ಟು ದಿನ ಹೋಗಿರೋದ್ರಲ್ಲಿ ನಾನು. ಟೊಮೊಟೊ ಕೆಜಿ 30 ರೂಪಾಯಿ ಅಂತೆ. ನೋಡಿದರೆ ಇಷ್ಟು ಟೊಮೊಟೊ ಚೆನ್ನಾಗವೆ, ಈ 4 ಟೊಮೊಟೊನೇ ಒಂದು ಅರ್ಧ ಮುಕ್ಕಾಲು ಕೆಜಿ ಬರ್ತವೆ ನಾವು. ನೋಡಿ ಎಲ್ಲ ಕೊಳ್ತೋಗವೆ. ಇಂಥವನ್ನೆಲ್ಲ ಮೋಸ ಮಾಡ್ತಾರಲ್ಲ ಇವರು. ಇದು 30 ರೂಪಾಯಿ ಕೊಟ್ಟು ತಂದಿದ್ದೀನಲ್ವ, ಸುಮ್ಮನೆ ವೇಸ್ಟ್ ತಾನೆ. ನೋಡಿ ಎಲ್ಲ ಕೊಳ್ತೋಗಿದ್ದಾವೆ. ನೋಡಿ ಇಲ್ಲಿ ಕೊಳ್ತೋಗಿದೆ, 4 ಟೊಮೊಟೊ ಕೊಳ್ತೋಗಿದ್ದಾವೆ. ಇವು ಏನಿಲ್ಲ ಅಂದರೆ 2 ಟೈಮ್ಗೆ ಆಗ್ತಾಯಿತ್ತು, 2 ದಿನಕ್ಕೆ ಆಗ್ತಾಯಿತ್ತು. ಇವಾಗ ಈ ಕಾಲು ಪೊಸಿಷನ್ ಹಿಂಗಿದೆ, ಹೆಂಗೆ ಹೆಂಗೋ ಆಗ್ಬಿಟ್ಟಿದೆ, ಫುಲ್ಲು ರೆಡ್ನೆಸ್ ಆಗ್ಬಿಟ್ಟಿದೆ.